ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ಇವತ್ತಿನ ಕ್ಲಾಸ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ನಿಮಗೆ ಮಾರ್ಕೆಟ್ ಯಾವಾಗಲೂ ಟಫ್ ಅಂತಲೇ ಅನಿಸುತ್ತೆ. ಆವಾಗಲೇ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಏನಪ್ಪ ಇವರು ಮತ್ತಿನ್ನೊಂದು ವೀಡಿಯೋ ಮಾಡಿ ಹಾಕ್ತವ್ರೆ ಅಂತ. ಸಿ ಲಾಜಿಕ್ ಇಷ್ಟೇ, ಪ್ರಾಫಿಟ್ ಕೂಡ ಆಲ್ಮೋಸ್ಟು ಉತ್ತಮವಾದ ಪ್ರಾಫಿಟ್ ಆಗೋಯ್ತು. ಸೊ ಅದಕ್ಕೋಸ್ಕರನೇ ನಿಮಗೆ ಲಾಜಿಕ್ ಎಕ್ಸ್ಪ್ಲೈನ್ ಮಾಡೋಣ ಅನ್ನೋದು ರೀಸನ್ಗೋಸ್ಕರನೇ ನಾನು ಕೂಡ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಅದಾದಮೇಲೆ ಮಾರ್ಕೆಟು ಆಪೋಸಿಟ್ ಡೈರೆಕ್ಷನ್ ಮೂವ್ ಆಯಿತು, ಆಪೋಸಿಟ್ ವಿ ಶೇಪ್ ರಿಕವರಿ ಕೂಡ ಆಯಿತು. ನಾನು ಅದನ್ನು ವಿ ಶೇಪ್ ರಿಕವರಿಲಿ ನನಗೆ ಎಲ್ಲಿಂದ ಬೇಕಿತ್ತು ಅಲ್ಲಿಂದ ಹಿಡ್ಕೊಂಡೆ. ಮಾರ್ಕೆಟ್ ನನಗೂ ಕೂಡ ಉತ್ತಮವಾದ ಪ್ರಾಫಿಟ್ನ ಕೊಡ್ತು. ಸೊ ಪ್ರಾಫಿಟ್ ಆರ್ ಲಾಸ್ ಹೇಳಿದರೆ almost done for the day, thirty three thousand ಮಾಡಿದ್ದೀನಿ, ಹ್ಯಾಪಿ. ಲಾಸ್ಟ್ ಟ್ರೇಡ್ ಬಂದು ಆಲ್ಮೋಸ್ಟ್ ಫೈ ಒಂದು ಹದಿನೆಂಟು ಹತ್ತೊಂಬತ್ತು ಪಾಯಿಂಟೆ, ಇದ್ರ ಪ್ರಕಾರ ಎಷ್ಟು ಹತ್ತೊಂಬತ್ತು ಪಾಯಿಂಟ್ ಹಿಡ್ದೀನಿ ಆಲ್ಮೋಸ್ಟು ಹದಿನೆಂಟು ಹತ್ತೊಂಬತ್ತು ಪಾಯಿಂಟು. ಇದಕ್ಕಿಂತ ಜಾಸ್ತಿ ನನ್ನ ಎಕ್ಸ್ಪೆಕ್ಟೇಷನ್ ಕೂಡ ಇರಲಿಲ್ಲ ಮಾರ್ಕೆಟಲ್ಲಿ. Thanks to market. ಮಾರ್ಕೆಟಲ್ಲಿ ಈ ಟೈಪ್ ವಿ ಶೇಪ್ ರಿಕವರಿನ ಎಕ್ಸ್ಪೆಕ್ಟೆಡ್ ಅಂತೂ <laughs> ನಾನಂತೂ ಮಾಡಿರಲ್ಲ, ಬೇರೆ ಯಾರು ಮಾಡಿದರೆ ಗೊತ್ತಿಲ್ಲ ನನಗೆ. ಸೊ ಅಜ ಟ್ರೇಡ್ ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ವಿ ಶೇಪ್ ರಿಕವರಿ ಮಣ್ಣು ಅದು ಇದು ಏನಾದ್ರು ಇರಲಿ, ಸಿಂಪಲ್ ಟ್ರೇಡ್ ಲಾಜಿಕ್ ಇದು. ಏನಂದರೆ ಮಾರ್ಕೆಟು ಎಕ್ಸಾಕ್ಟಾಗಿ ಇವತ್ತಿನ ಹೈ ಹತ್ರಕ್ಕೆ ಬಂದು ನಿಂತ್ಕೊಳ್ತು, ಓಕೆನಾ. This is our high, today high, ಓಕೆನಾ. ಮಾರ್ಕೆಟು ಶಾರ್ಪ್ ಸೆಲ್ಲಿಂಗ್ ಬಂದು ಇಲ್ಲಿಂದ ಒಂದು ವೆರಿ ಫಾಸ್ಟ್ ಕ್ಯಾಂಡಲ್ಲು ಬ್ರೇಕ್ಔಟ್ ಮಾಡ್ತು. ವೆರಿ ಫಾಸ್ಟ್ ಕ್ಯಾಂಡಲ್ ಬ್ರೇಕ್ಔಟ್ ಮಾಡ್ತು. ಸೊ ಜಸ್ಟ್ ಸ್ಮಾಲ್ ರಿಟ್ರೇಸ್ಮೆಂಟಿಗೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ನಾನು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಆ ಟ್ರೇಡ್ನ ವೆಯ್ಟ್ ಮಾಡಿದರೆ ಇಟ್ ಮೂವತ್ತು ಪಾಯಿಂಟ್ ತನಕಲೂ ಹೋಗಿದೆ, ಅದು ಇಲ್ಲ ಅಂತ ಹೇಳೋದಿಲ್ಲ. ಇವತ್ತಿನ ಹೈ ತನಕ ರಿಟ್ರೇಸ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ, because ಎಕ್ಸಾಕ್ಟಾಗಿ ಮೇಲೆ ಹೋಗಿತ್ತು, ಸ್ಮಾಲ್ ರಿಟ್ರೇಸ್ಮೆಂಟ್ ಕೊಡುತ್ತೆ ಅಂತ. ಆ ರಿಟ್ರೇಸ್ಮೆಂಟಿಗೆ ಬಂದಾಗ ನಾನು ಟ್ರೇಡ್ ತೊಗೊಂಡೆ. ಆ ಟ್ರೇಡ್ ಆಲ್ಮೋಸ್ಟ್ ನನಗೆ ಹದಿನೈದರಿಂದ ಹದಿನೆಂಟು ಪಾಯಿಂಟ್ ಕ್ಯಾಪ್ಚರ್ ಮಾಡಿ ಕೊಟ್ಟಿದೆ. Happy, done for the day. ಅದಾದಮೇಲೆ ಮತ್ತೆ ನಾನು ಕೂಡ ಟ್ರೇಡ್ ಮಾಡಿಲ್ಲ. So this is the where I traded. This candle is reverse ಬಂದಿದೆಯಲ್ಲ, ಈ ರನ್ನಿಂಗ್ ಕ್ಯಾಂಡಲ್ನ ನಾನು ತೊಗೊಂಡಿಲ್ಲ. Because running candle ಏನಕ್ಕೆ ತೊಗೊಂಡಿಲ್ಲ ಅಂದರೆ ರೀಸನ್ ಇಷ್ಟೇ, ಮಾರ್ಕೆಟ್ ಇಲ್ಲಿಂದ ಟ್ರಾವೆಲ್ ಮಾಡ್ತಿದೆ, ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ ಫೈವ್ ಹಂಡ್ರೆಡ್ ತನಕ hundred points near hundred points move ಆಗಿದೆ ಅಂದಾಗ ಪ್ರೀಮಿಯಂ ತುಂಬ ಫಾಸ್ಟ್ ಮೂವ್ ಆಗಿರುತ್ತೆ. ಸ್ಮಾಲ್ ನಿಂತ್ಕೊಂಡ್ರು ಪ್ರೀಮಿಯಂ ರಿವರ್ಸ್ ಆಗುತ್ತೆ. ಅದಕ್ಕೇ this is the swing I waited. So last swing ತನಕ ಏನಾದ್ರು ಮಾರ್ಕೆಟ್ ಬಂದರೆ ಡೆಫಿನೆಟಾಗಿ ಒಂದು ಪುಲ್ ಬ್ಯಾಕಲ್ಲಿ ತೊಗೊಳ್ಳೋಣ ಅಂತ ಅದೇ ಪುಲ್ ಬ್ಯಾಕಲ್ಲಿ ನಾನು ಕೂಡ ಎಂಟ್ರಿ ಆದೆ. ನಾನು ಎಂಟ್ರಿ ಆಗಿರೋದು almost one eighty four one eighty four ತನಕ ಇದ್ದಾಗ ನಾನು ಎಂಟ್ರಿ ಆಗಿದ್ದು. It went up to two fourteen two fifteen ತನಕಲೂ ಹೋಯ್ತು ರಿಟರ್ನು. ಬಟ್ ನಾನು ಎಕ್ಸಿಟ್ ಆಗಿರೋದು ಜಸ್ಟ್ ಏಯ್ಟೀನ್ ನೈನ್ಟೀನ್ ಪಾಯಿಂಟ್ಸ್ ಅಂದ್ರೂ ಆಲ್ಮೋಸ್ಟ್ ಹ್ಯಾಪಿ. ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ನಂದು ಕೂಡ ಇರಲಿಲ್ಲ. ಸೊ ನಾನು ಅದಕ್ಕೆ ಹೇಳಿದ್ದು ನಿಮಗೆ, ಮಾರ್ಕೆಟಲ್ಲಿ ಈಗ ತ್ರೀ ಡೇಸಿಂದ ಆಪರ್ಚುನಿಟೀಸೇ ಇರಲ್ಲ. ನಿನ್ನೆ ನಾನು ಮಾಡಿರೋದು ಎಷ್ಟು, ಬರೀ ಐದು ಸಾವಿರ ರೂಪಾಯಿ. Because ಆ ಮಾರ್ಕೆಟಲ್ಲಿ ಆಪರ್ಚುನಿಟಿನೇ ಮೂವೇ ಆಗ್ತಿಲ್ಲ. ಇವತ್ತು ಮಾರ್ಕೆಟ್ ಮೂವ್ ಆಗ್ತಿದೆ, ಇವತ್ತು ಮೂವತ್ತು ಸಾವಿರ ಮಾಡಿದ್ದೀನಿ, ಅದರಲ್ಲಿ ಏನಿದೆ ಲಾಜಿಕ್ಕು? ಮಾರ್ಕೆಟ್ ಮೂವ್ ಆದರೆ ತಾನೇ ದುಡ್ಡು ಮಾಡೋಕ್ಕಾದ ಆಪ್ಷನ್ ಬೈಯರು. ಸೊ ನನಗೆ ಪುಟ್ ಸೈಡು ಸಿಕ್ತು, ಕಾಲ್ ಸೈಡು ಸಿಕ್ತು, ಎರಡು ಸೈಡು ಸಿಕ್ಕಿದೆ, ಟ್ರೇಡ್ ಮಾಡಿದ್ದೀವಿ. ಅದೇ ನಿಮಗೆ ಪುಟ್ ಸೈಡ್ ಹೋಲ್ಡ್ ಮಾಡಿದವ್ರು ಎಲ್ಲರೂ ಇವಾಗ ಉತ್ತಮವಾದ ಲಾಸಲ್ಲಿ ಎಕ್ಸಿಟ್ ಆಗಿದ್ದಾರೆ. ಬರೀ ಲಾಸಲ್ಲ, ಸ್ಟಾಪ್ ಲಾಸ್ ಇಟ್ಕೊಳ್ದೇ ಇರೋರಿಗಂತೂ ಹಗಲಲ್ಲೇ ನಕ್ಷತ್ರಗಳನ್ನ ಎಣಿಸ್ತಾ ಇರ್ತಾರೆ, ಏನಾಗೋಯ್ತು ಮಾರ್ಕೆಟಲ್ಲಿ, ಯಾಕೆ ಹಿಂಗಾಯಿತು, ಯಾಕೆ ರಿವರ್ಸಲ್ ಆಯಿತು, ಯಾವ ಯಾವ ನ್ಯೂಸ್ ಬಂತು, ಯಾವ ಸ್ಟಾಕ್ ಮೇಲೆ ಯಾವ ನ್ಯೂಸ್ ಇದೆ, H D F C bank ಯಾಕೆ ಹಿಂಗೆ ಮೂವ್ ಆಯಿತು, I C I C I bank ಯಾಕೆ ಹಿಂಗೆ ಮೂವ್ ಆಯಿತು, ಅದೆಲ್ಲ ನೀವು ನೋಡೋದ್ರೊಳಗಡೆ ನಿಮ್ಮ ಸ್ಟಾಪ್ ಲಾಸ್ ಹಿಟ್ಟಾಗಿ ಎಲ್ಲೋ ಹೋಗಿರೋದು ಮಾರ್ಕೆಟು. ಅದು ಯಾವುದು ನಮಗೆ ಬೇಕಿಲ್ಲ. ನಾನು ಚಾರ್ಟ್ಗೆ ಹೇಳೋದು, ಚಾರ್ಟ್ is everything. Bhagavad Gita ನಮಗೆ, ಚಾರ್ಟೇ ನಮಗೆ ಭಗವದ್ಗೀತೆ. ಚಾರ್ಟ್ ಕ್ಲಿಯರಾಗಿ ಹೇಳ್ತಿದೆ, ಮಗ ಇಲ್ಲಿಂದ ಏನಾದರೂ ಮೇಲೋದ್ರೆ ಅವ್ರುಗಳು ಸ್ಟಾಪ್ ಲಾಸ್ ಕಟ್ಟಾಗುತ್ತೆ, ನೀನು ಆಪೋಸಿಟ್ ಟ್ರೇಡ್ ತಗೋ, ನೆಮ್ಮದಿಯಾಗಿ ದುಡ್ಡು ಮಾಡ್ಕೊ. Simple logic. ಬೆಳಗ್ಗೆ ಅದು ಪುಲ್ ಬ್ಯಾಕ್ ಸಿಗಲಿಲ್ಲ, ಪುಲ್ ಬ್ಯಾಕಲ್ಲಿ ಇಲ್ಲಿ ನಾನು ಸೇವ್ ಆದೆ, ಆ್ಯಕ್ಚುಲಾಗಿ ನಾನು ಸೇವ್ ಆದೆ. ಇಲ್ಲಿ ಸೇವ್ ಆಗ್ದಲೇ ನಾನೇನಾದರೂ ಆ ಓವರ್ ಕಾನ್ಫಿಡೆನ್ಸಲ್ಲಿ ಇಟ್ಕೊಂಡು ಕೂತಿದ್ರೆ ಮಾರ್ಕೆಟ್ ಕೆಳಗಡೆ ಬಂದೇ ಬರುತ್ತೆ ಅಂತ ಇಟ್ಕೊಂಡಿದ್ರೆ ಇವತ್ತು ನನ್ನ ಅಕೌಂಟೇ ವೈಪೌಟ್ ಆಗಿರುತ್ತೆ ನಾವು ಮೋಸ್ಟ್ಲಿ. ಅದಕ್ಕೆ ಹೇಳೋದು, ಸಿ ಲಾ ನಾನು ನಗ್ತೀನಿ ಅಂತಲ್ಲ, ನಿಮಗೆ ಇದ್ರ ಹಿಂದ್ಗಡೆ ಶ್ರಮ ತುಂಬಾ ಇದೆ, ಇದ್ರ ಹಿಂದ್ಗಡೆ ಹಾರ್ಡ್ ವರ್ಕ್ ತುಂಬಾ ಇದೆ. ನಾನು ಏನಕ್ಕೆ ಇಲ್ಲಿ ಬಂದಾಗ ಟ್ರೇಡ್ ತೊಗೊಂಡಿದ್ದೀನಿ ಯಾಕೆ ಅನ್ನೋದನ್ನು, this is a picture perfect buyer seller mindset ಅಂತ ಅದಕ್ಕೆ ಹೇಳೋದು. How what buyer is thinking, what seller is thinking, ಅದ್ರ ಮೇಲೆ ತಾನೇ ಮಾರ್ಕೆಟ್ ರನ್ ಆಗೋದು ಕೂಡ. ಯಾರು ಹೂಸಿದ್ರಾ, ಯಾರು ಎಕ್ಸ್ಪೆಕ್ಟ್ ಮಾಡಿದ್ರಾ ಈ ಲ ಕ್ಯಾಂಡಲ್ಸ್ಗಳು ಫಾರ್ಮ್ ಆಗ್ತವೆ ಅಂತ? ಎಂಟೈರ್ ವರ್ಲ್ಡಲ್ಲಿ ಯಾರು ನಿಫ್ಟಿ ಟ್ರೇಡ್ ಮಾಡೋರು ಈ ಕ್ಯಾಂಡಲ್ ಎರಡು ಫಾರ್ಮ್ ಆಗ್ತವೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತಾ? ನೆವರ್, ಇಂಪಾಸಿಬಲ್. ಬಟ್ ಬಂತು ಕ್ಯಾಂಡಲ್ಸ್, ಬಂದಿದ್ದು ಆಯಿತು, ಪ್ರಾಫಿಟ್ ಮಾಡ್ಕೊಂಡಿದ್ದು ಆಯಿತು, ಮುಗ್ದು ಹೋಯಿತು. ಎಷ್ಟೋ ಜನ ಸ್ಟಾಪ್ ಲಾಸು. ಈಗ ನನಗೆ ಬಂದಿರೋ ದುಡ್ಡು ಇನ್ನೊಬ್ಬ ಕಳ್ಕೊಂಡಿರೋ ದುಡ್ಡು. That is where we should think, that is where we should learn, that is where we should always think on how market is behaves. ತುಂಬ ಸಿಂಪಲ್ ಲಾಜಿಕ್ಸ್ಗಳನ್ನ ನೀವು ರಾಕೆಟ್ ಸೈನ್ಸ್ ಥರ ಥಿಂಕ್ ಮಾಡೋಕ್ಕೆ ಹೋದರೆ ಹಂಗೆ ಆಗೋದು. ಸಿಂಪಲ್ ಸಿಂಪಲ್ ಲಾಜಿಕ್ಸು. ಏನಕ್ಕೆ ಈ ಲೈನ್ಸ್ಗಳು ಸಪೋರ್ಟಾಗಿ ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡ್ತವೆ ಅನ್ನೋದಕ್ಕೂ ಕೂಡ ನಿಮಗೆ ಹೇಳಿದ್ದೀನಿ. The because ಈ ಲೈನ್ಸೇ ಎಕ್ಸಾಕ್ಟಾಗಿ ಇಲ್ಲಿ ನಿಮಗೆ ರೆಸಿಸ್ಟೆನ್ಸ್ ಕೂಡ ಆ್ಯಕ್ಟ್ ಮಾಡ್ತಿತ್ತು. Then ಈ ಲೈನ್ನ ಹೋಲ್ಡ್ ಮಾಡಿಲ್ಲ, ಎರಡು ಲೈನ್ ಹೋಲ್ಡ್ ಮಾಡಿಲ್ಲ. ಇವಾಗ ಎಕ್ಸಾಕ್ಟಾಗಿ ಇಲ್ಲಿಗೆ ಬಂದಾಗ this is like a picture perfect price action. ಏನು ಗೊತ್ತಾ, ಮಾರ್ಕೆಟ್ ಬಂದಿದೆ, ರಿಕವರಿ ಆಗಿದೆ, any pull back it will go upside, any pull back it will go upside. This is the two key zones, two pull back zones. ಇವೆರಡರಲ್ಲಿ ಒಂದು ಝೋನಲ್ಲಿ ಅದು ಅಪ್ಸೈಡ್ ಹೋಗಲೇಬೇಕು, ಹೋಗೇ ಹೋಗುತ್ತೆ ಕೂಡ. ಸೊ ಅಷ್ಟೇ, ನಾವು ಅದು ಅಷ್ಟು ಅರ್ಥ ಮಾಡಿಕೊಂಡ್ರೆ ಸಾಕು. ಎಲ್ಲಿಂದ ಪುಲ್ ಬ್ಯಾಕ್ ತೊಗೊಂಡು ಮೇಲೆ ಹೋಗುತ್ತೆ, that is more than enough ನಮಗೆ. ಅವೆರಡು ಲೈನಲ್ಲಿ ಒಂದು ಲೈನಿಂದ ಮೇಲೆ ಹೋಯ್ತಾ, happy, done for the day, ಸಾಕಪ್ಪ. ಇಲ್ಲಿಂದ ಎರಡರಿಂದ ಮೇಲೆ ಹೋಗ್ತಿದೆ, ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ ಅನ್ನೋ ಥರ <clears throat> ಅಷ್ಟೇ ನಾನು ಕೂಡ ಯೂಸ್ ಮಾಡೋದು. ನಾನೇನು ತುಂಬ ಶಾರ್ಪ್ ಮೈಂಡ್ಸೆಟ್ಗಳನ್ನ ಯೂಸ್ ಮಾಡಲ್ಲ. ಕೆಳಗಡೆ ಬಂದಾಗ ಇಷ್ಟು ದೂರ ಕೆಳಗಡೆ ಬಂದಿತ್ತು, this is my first pull back zone, this is my second pull back zone. ಇವೆರಡು ಪುಲ್ ಬ್ಯಾಕ್ ಝೋನ್ಸು. ಇದರಿಂದ ಮೇಲೆ ಹೋದರೆ ನಾನು ಟಚ್ ಕೂಡ ಮಾಡಲ್ಲ, ಮಾರ್ಕೆಟಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಇವಾಗ ಇಲ್ಲಿಗೆ ಬಂದಿದೆ, this is my first pull back zone, this is my second pull back zone. ಎರಡರದ್ದು pull back ಝೋನ್ಗಳಿವು. ನಾನು ಫಸ್ಟ್ ಪುಲ್ ಬ್ಯಾಕಲ್ಲಿ ಆಲ್ರೆಡಿ ಟ್ರೇಡ್ ತೊಗೊಂಡೆ, ಮುಗಿಸಿದ್ದೀನಿ. ಸಿ, ಆ ಥರ ನೀವು ಥಿಂಕ್ ಮಾಡಿದರೆ ಮಾರ್ಕೆಟ್ ಈಸಿ ಆಗುತ್ತೆ. ನೀವು ಆಲ್ವೇಸ್ ಮಾರ್ಕೆಟ್ನ ನಿಮ್ಮ ವೇಯಲ್ಲಿ ಇಲ್ಲಿಂದ ಮತ್ತೆ ಇನ್ನೊಂದು ವಿ ಶೇಪ್ ರಿಕವರಿ ಕೆಳಗಡೆ ಬೀಳುತ್ತೆ ಅಂದರೆ ಗೊತ್ತಿಲ್ಲಪ್ಪ, ನಮಗಂತೂ ಆ ಥರ ಬೀಳುತ್ತೆ ಇಲ್ಲೋ ಅಂತ ಗೊತ್ತಿಲ್ಲ, ಇದೇ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಈ ಥರ ಮೂಮೆಂಟ್ಗಳನ್ನ. ಅಂಥದ್ರಲ್ಲಿ ನಾ ಇದರಿಂದ ಕೆಳಗಡೆ ಬರುತ್ತೆ ಅಂದರೆ ಹೆಂಗೆ? ನೋ ಅಲ್ವಾ? ಸೊ ಅದಕ್ಕೆ ಹೇಳೋದು, ಮಾರ್ಕೆಟಲ್ಲಿ ಮೈಂಡ್ಸೆಟ್ ಕ್ಲಿಯರ್ ಇದ್ದರೆ always you will become profitable trader. ಮೈಂಡ್ಸೆಟ್ನ free ಇಟ್ಕೊಳ್ಳಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟ್ನ ಮಾಡ್ತಾ ಹೋಗ್ತೀರಾ, ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತಾ ಹೋಗ್ತೀರಾ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Happy weekend. ನನಗೂ ಕೂಡ ತುಂಬ ಗುಡ್ ಫ್ರೈಡೇನೆ ಅಂದ್ಕೊಳ್ತೀನಿ. ಈ ವೀಕಲ್ಲಿ ಏನು ಅಂತ ಪ್ರಾಫಿಟ್ ಆಗಿರಲ್ಲ ಅಂದ್ಕೊಂಡೆ. Thanks to God given me the very good opportunity. ನಾನು ಆಲ್ಮೋಸ್ಟು ನಾನು ಏನು ಐವತ್ತು ಸಾವಿರ ಟಾರ್ಗೆಟ್ ಇತ್ತು, ಆ ಟಾರ್ಗೆಟ್ನ ನನಗೆ ರೀಚ್ ಮಾಡಿಕೊಟ್ಟಿದ್ದೆ. ಮೂವತ್ತು ಸಾವಿರ ಪೇಔಟ್ ಹಾಕ್ಕೊಂಡಿದ್ದೆ. ಈಗ ಇವಾಗ ಒಂದು ಹತ್ತೊಂಬತ್ತು ಸಾವಿರ ಅಂತಂದರೆ ಆಲ್ಮೋಸ್ಟ್ ನಲ್ವತ್ತೈದು ಸಾವಿರ ನಲ್ವತ್ತಾರು ಸಾವಿರ ಪೇಔಟ್ ಹಾಕೀನಿ. Happy, thank you. Because ಒಂದೇ ಲಾಸ್ ಆಗಿರಲ್ಲ ಅಂದರೆ it more than fifty thousand ಆಗಿರೋದು, ಅವತ್ತು ಲಾಸ್ ಮಾಡ್ಕೊಳ್ಳಾಗಿ. So it is reducing. So okay, happy. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ, ಯಾರು ಕೊಡಲ್ಲ ಒಂದು ವಾರದಲ್ಲಿ ನಲ್ವತ್ತೈವತ್ತು ಸಾವಿರ ಕೂತ್ಕೊಂಡು ಮನೇಲಿ. Okay, thank you all. ಕಲಿಯೋವಂಥವ್ರು ಇವತ್ತಿನ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. Thank you.